ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ತ್ರಿಪುರಾಂತಕ. ಮನುಷ್ಯರಲ್ಲಿ ವಿನಯ ವಿಧೇಯತೆ ಇರೋ ಹಾಗೆ ಹೆಮ್ಮೆ, ಸ್ವಾಭಿಮಾನ, ಗರ್ವ, ಅಹಂಕಾರ ಈ ರೀತಿಯ ಗುಣಲಕ್ಷಣಗಳು ಇರೋದನ್ನ ಗಮನಿಸಬಹುದಾಗಿದೆ. ಅನೇಕ ಜನ ಶ್ರೀಮಂತರು, ವಿದ್ಯಾವಂತರು, ಅಧಿಕಾರಸ್ಥರು ಸ್ವಾಭಿಮಾನ ಅನ್ನೋದು ನಮ್ಮ ಸೊತ್ತು, ಅದು ಬಡವರಿಗಾಗ್ಲಿ ಅವಿದ್ಯಾವಂತರಿಗಾಗ್ಲಿ ಇರೋದಿಲ್ಲ ಅಂತ ಹೇಳಿ ತಪ್ಪಾಗಿ ಭಾವಿಸಿರ್ತಾರೆ. ಹಾಗೆ ಹೇಳೋದಾದ್ರೆ ಒಬ್ಬ ಭಿಕ್ಷುಕನಲ್ಲಿಯೂ ಸಹ ಸ್ವಾಭಿಮಾನ ಇರುತ್ತೆ. ನನ್ನ ಜೀವನದಲ್ಲಿ ಆದಂತಹ ಒಂದು ದೊಡ್ಡ ಪಾಠವನ್ನ ನಿಮ್ಮ ಮುಂದೆ ಹಂಚಿಕೊಳ್ಳೋದಿಕ್ಕೆ ಬಯಸ್ತೇನೆ. ಒಮ್ಮೆ ಬಸ್ ಸ್ಟ್ಯಾಂಡ್ನಲ್ಲಿ ನಾನು ಬಸ್ ಕಾಯ್ತಾ ಕುಳಿತಿರ್ಬೇಕಾದ್ರೆ ಒಂದು ಪುಟ್ಟ ಹುಡುಗಿ ಬಾಚಣಿಗೆ ಮಾರ್ಲಿಕ್ಕೆ ಬರ್ತಾಳೆ. ನನಗೆ ಬಾಚಣಿಗೆ ಅಗತ್ಯ ಇರೋದಿಲ್ಲ, ನನಗೆ ಬಾಚಣಿಗೆ ಬೇಡ ಅಂತ ಹೇಳಿ ಐದು ರೂಪಾಯಿ ಧನ ಸಹಾಯ ಮಾಡ್ಲಿಕ್ಕೆ ನಾನು ಹೋಗ್ತೀನಿ. ಅವಳು ಹೇಳ್ತಾಳೆ, ನಾನು ಭಿಕ್ಷೆ ಬೇಡಲಿಕ್ಕೆ ಬಂದಿಲ್ಲ, ವ್ಯಾಪಾರ ಮಾಡ್ಲಿಕ್ಕೆ ಬಂದಿರೋದು, ನಿಮ್ಗೆ ಅಗತ್ಯ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅವಳ ಸ್ವಾಭಿಮಾನದ ನುಡಿಗಳನ್ನ ಕೇಳಿದಂತಹ ನನಗೆ ಆಶ್ಚರ್ಯ ಆಗತ್ತೆ. ಬಂಧುಗಳೇ, ಅಹಂಕಾರ ಅದು ಯಾರತ್ರನೇ ಇರಲಿ, ಅದನ್ನ ನಾವು ಉಪೇಕ್ಷೆ ಮಾಡೋಣ, ನಿರ್ಲಕ್ಷ್ಯ ಮಾಡೋಣ. ಆದ್ರೆ ಸ್ವಾಭಿಮಾನಿಗಳನ್ನ ಗೌರವಿಸೋಣ. ನಾವು ಅಷ್ಟೇ ನಮ್ಮ ಸ್ವಾಭಿಮಾನವನ್ನ ಕಾಪಾಡ್ಕೊಳ್ಳೋಣ, ನಮ್ಮತನವನ್ನ ಕಾಪಾಡ್ಕೊಳ್ಳೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.